Welcome to our channel. Please subscribe my channel.
ಇಂದಿನ ವಿಡಿಯೋದಲ್ಲಿ ನಾವು ವ್ಯಾಸಂಗ ಪ್ರಮಾಣ ಪತ್ರವನ್ನು ಕೋರಿ ಅರ್ಜಿಯನ್ನು ಹೇಗೆ ಬರೆಯೋದು ಅಂತ ನೋಡೋಣ. ಇದು ವ್ಯವಹಾರಿಕ ಪತ್ರ. ಇಲ್ಲಿ ಇಂದ ರಾಜು, ನವನಗರ, ಹುಬ್ಬಳ್ಳಿ. ಯಾರಿಗೆ ಪತ್ರವನ್ನು ಬರಿಬೇಕಾಗಿದೆ ಅಲ್ವಾ, ಅವ್ರ ವಿಳಾಸವನ್ನು ಇಲ್ಲಿ ಕೆಳಗಡೆ ಬರಿಬೇಕು. ಗೆ ಮುಖ್ಯೋಪಾಧ್ಯಾಯರು, ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆ, ಹುಬ್ಬಳ್ಳಿ. ನಂತರ ಮಾನ್ಯರೇ, ಇದು ವ್ಯವಹಾರಿಕ ಪತ್ರ, ಹಾಗಾಗಿ ನಾವು ಮಾನ್ಯರೇ ಅಂತ ಸಂಬೋಧಿಸಬೇಕು. ನಂತರ ವಿಷಯ, ಕನ್ನಡ ಮಾಧ್ಯಮದಲ್ಲಿ ಓದಿದರ ಕುರಿತು ವ್ಯಾಸಂಗ ಪ್ರಮಾಣ ಪತ್ರ ಕೋರಿ ಅರ್ಜಿ. ನಂತರ ವಿವರಣೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಿಳಿಯಪಡಿಸುವುದೇನೆಂದರೆ, ರಾಜು ಆದ ನಾನು 2015-16ನೇ ಸಾಲಿನಲ್ಲಿ 10ನೇ ತರಗತಿಯನ್ನು ಮುಗಿಸಿರುತ್ತೇನೆ. 1ರಿಂದ 10ನೇ ತರಗತಿಯವರೆಗೆ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆಯಲ್ಲಿಯೇ ವಿದ್ಯಾಭ್ಯಾಸವನ್ನು ಮುಗಿಸಿರುತ್ತೇನೆ. ನಾನು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಕನ್ನಡ ಮಾಧ್ಯಮದಲ್ಲಿ ಓದಿದ ವ್ಯಾಸಂಗ ಪತ್ರವು ಅವಶ್ಯಕವಾಗಿದೆ. ಆದ ಕಾರಣ ದಯವಿಟ್ಟು ವ್ಯಾಸಂಗ ಪತ್ರವನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಂತರ ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ ವಿಧೇಯ ವಿದ್ಯಾರ್ಥಿ ರಾಜು. ಈ ರೀತಿಯಲ್ಲಿ ನಾವು ಬರೆಯಬಹುದು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.